ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ನಾಷ್ಟ ಆಯಿತಾ? ಇವತ್ತು ಪಾಠ ಇಲ್ಲ, ಕ್ವಿಜ್ ಇರುತ್ತೆ. ಸ್ವಲ್ಪ ಬ್ಯುಸಿ ಇದ್ದೀನಿ ಅಲ್ವಾ, ಅದಕ್ಕೆ ಪಾಠ ಮಾಡೋಕ್ಕಾಗಿಲ್ಲ ಇವತ್ತು. ನಾಳೆಗೆ ಪಾಠ ಮಾಡ್ತೀನಿ. ಇವತ್ತು ಕ್ವಿಜ್ ಇದೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಕ್ವಿಜು. ಸ್ಟಾರ್ಟ್ ಮಾಡ್ತೀನಿ. ಜಾಗತಿಕ ಲಿಂಗ ಅಂತರ ಸೂಚ್ಯಂಕ ಯಾವುದು ಮಾಡ್ತಾರೆ? Options A EIU, options B WIPO, option C ISRO, option D WF. Correct answer is WF. WF ಅವರು ಜಾಗತಿಕ ಲಿಂಗಾಂತರ ಸೂಚ್ಯಂಕವನ್ನು ಪ್ರಕಟಿಸ್ತಾರೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಜಾಗತಿಕ ಬಹು ಆಯಾಮಗಳ ಬಡತನ ಸೂಚ್ಯಂಕ ಪ್ರಕಟಿಸುವರು ಯಾರು? Correct options A WF, options B IEA, option C IMF, option D UNDP. Correct answer is UNDP. ಜಾಗತಿಕ ಬಹು ಆಯಾಮಗಳ ಬಡತನ ಸೂಚ್ಯಂಕ ಪ್ರಕಟಿಸುವರು ಯಾರು? UNDP ಅಂತ ಕರೆಕ್ಟ್ ಆನ್ಸರ್. ಮುಂದಿನ ಪ್ರಶ್ನೆ, ವರ್ಲ್ಡ್ ಎಕನಾಮಿಕ್ಸ್ ಔಟ್ಲುಕ್ ವರದಿ ಪ್ರಕಟಿಸುವರು ಯಾರು? Options A IMF, options B UNDP, option C WIPO, option D ಬಂಡವಾಳ. Correct answer is IMF. World Economic Outlook ವರದಿ ಪ್ರಕಟಿಸುವರು ಯಾರಂದರೆ IMF ಅವರು ಪ್ರಕಟಿಸ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟು, ಭಾರತದ ಆರ್ಥಿಕ ಔಟ್ಲುಕ್ ಯಾರು ಪ್ರಕಟಿಸುವರು? Options A UNEP, option B OPEC, option C IA, option D CSO. ಭಾರತದ ಆರ್ಥಿಕ ಔಟ್ಲುಕ್ ಪ್ರಕಟಿಸೋರು ಯಾರಂದರೆ CSO ಪ್ರಕಟಿಸ್ತಾರೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಹೊರಗಿರುವ ಹೆಚ್ಚು ಪ್ರಕಾಶಮಾನ ನಕ್ಷತ್ರ ಯಾವುದು? ಸೌರವ್ಯೂಹದ ಹೊರಗಿರುವ ಹೆಚ್ಚು ಪ್ರಕಾಶಮಾನವಾದ ನಕ್ಷತ್ರ ಯಾವುದು? Options A Proxima Centauri, options B Neptune, option C Ganymede, option D Sirius ಅಥವಾ ಶ್ವಾನ ನಕ್ಷತ್ರ ಅಂತ ಕರೀತಾರೆ. Correct answer is Sirius. ಸೌರವ್ಯೂಹದ ಹೊರಗಿರುವ ಹೆಚ್ಚು ಪ್ರಕಾಶಮಾನವಾದ ನಕ್ಷತ್ರ ಯಾವುದು? Sirius correct answer. Next ಪ್ರಶ್ನೆ, ಹಸಿರು ಗ್ರಹ ಅಂತ ಯಾವ್ದನ್ನು ಕರೀತಾರೆ? ಹಸಿರು ಗ್ರಹ. ಆಪ್ಷನ್ಸ್ ಎ ಮಂಗಳ, ಆಪ್ಷನ್ಸ್ ಬಿ ಶುಕ್ರ, ಆಪ್ಷನ್ ಸಿ ಬುಧ, option D Uranus. Correct answer is Uranus. ಹಸಿರು ಗ್ರಹ ಅಂತ ಯಾವನ್ನ ಕರೀತಾರೆ? ಯುರೇನಸ್. ಹಸಿರು ಗ್ರಹ ಅಂತ ಯಾವ್ದನ್ನ ಕರೀತಾರೆ ಅಂದರೆ ಯುರೇನಸ್ ಅವರು ಯುರೇನಸ್ ಗ್ರಹ ಕರೀತಾರೆ. ಸೌರವ್ಯೂಹದ ಹಸಿರು ಮನೆ ಗ್ರಹ ಯಾವುದು? ಸೌರವ್ಯೂಹದ ಹಸಿರು ಮನೆ ಗ್ರಹ ಯಾವುದು? Options A Shukra, options B Budha, option C Shukra, option D Budha. Correct answer Shukra, A correct answer. ಸೌರವ್ಯೂಹದ ಹಸಿರು ಮನೆ ಗ್ರಹ ಅದನ್ನು ಯಾವುದು ಕರೀತಾರೆ? ಶುಕ್ರ ಗ್ರಹ ಕರೀತಾರೆ. ಹೆಚ್ಚು ಸಾಂದ್ರತೆ ಇರುವ ಗ್ರಹ ಯಾವುದು? ಆಪ್ಷನ್ಸ್ ಎ ಭೂಮಿ, ಆಪ್ಷನ್ಸ್ ಬಿ ಗುರು, ಆಪ್ಷನ್ ಸಿ ಶುಕ್ರ, ಆಪ್ಷನ್ ಡಿ ಬುಧ. ಕರೆಕ್ಟ್ ಆನ್ಸರ್ is ಭೂಮಿ. ಹೆಚ್ಚು ಸಾಂದ್ರತೆ ಇರುವ ಗ್ರಹ ಯಾವುದಂದ್ರೆ ಭೂಮಿ. ಭೂಮಿ ಕರೆಕ್ಟ್. ಭೂಮಿಗೆ ಹತ್ತಿರ ಇರೋ ಗ್ರಹ ಯಾವುದು? ಭೂಮಿಗೆ ಹತ್ತಿರ ಇರೋ ಗ್ರಹ ಯಾವುದಂದ್ರೆ ಶುಕ್ರ ಕರೆಕ್ಟ್ ಆನ್ಸರ್. ಭೂಮಿಗೆ ಹತ್ತಿರ ಇರೋ ಗ್ರಹ ಯಾವುದು? ಶುಕ್ರ. ಭೂಮಿಗೆ ಹತ್ತಿರ ಇರೋ ಗ್ರಹ ಯಾವುದು? ಶುಕ್ರ ಗ್ರಹ. ಸೂರ್ಯನಿಗೆ ಹತ್ತಿರ ಇರೋ ಗ್ರಹ ಯಾವುದು? ಬುಧ. ಬುಧ ಕರೆಕ್ಟ್. ಸೂರ್ಯನಿಗೆ ಹತ್ತಿರ ಇರೋ ಗ್ರಹ ಯಾವುದು? ಬುಧ. ಸೂರ್ಯನಿಗೆ ಹತ್ತಿರ ಇರೋ ಗ್ರಹ ಯಾವುದು? ಬುಧ ಅಂತ ಹೇಳ್ಬೋದು. ಭೂಮಿಯಂತೆ ವಾಯುಮಂಡಲ ಇರುವ ಉಪಗ್ರಹ ಯಾವುದು? ಅದು ಕರೆಕ್ಟ್ ಆನ್ಸರ್ ಟೈಟನ್. ಭೂಮಿಯಂತೆ ವಾಯುಮಂಡಲ ಇರುವ ಉಪಗ್ರಹ ಯಾವುದು? ಟೈಟನ್. ಭೂಮಿಯಂತೆ ವಾಯುಮಂಡಲ ಇರುವ ಉಪಗ್ರಹ ಯಾವುದು? Titan. Titan correct answer. ಜಾಗತಿಕ ಲಿಂಗ ಅಸಮಾನತೆ ಸೂಚ್ಯಂಕ ಪ್ರಕಟಿಸೋರು ಯಾರು? Correct answer is World Bank. ಜಾಗತಿಕ ಲಿಂಗ ಅಸಮಾನತೆ ಸೂಚ್ಯಂಕ ಪ್ರಕಟಿಸೋರು ಯಾರಂದ್ರೆ ವರ್ಲ್ಡ್ ಬ್ಯಾಂಕ್, ವಿಶ್ವ ಬ್ಯಾಂಕ್ ಅಂತ ಹೇಳ್ಬೋದು.
ಕಿಲ್ ಕರೋನಾ ಅಭಿಯಾನ ಪ್ರಾರಂಭ ಆಗಿದ್ದು ಎಲ್ಲಿ? ಅದು ಕರೆಕ್ಟ್ ಆನ್ಸರ್ is Madhya Pradesh. ಮಧ್ಯಪ್ರದೇಶದಲ್ಲಿ ಇದು ಅಭಿಯಾನ ಪ್ರಾರಂಭ ಆಯಿತಂತ ಹೇಳ್ಬೋದು. ಕಿಲ್ ಕರೋನಾ ಅಭಿಯಾನ ಪ್ರಾರಂಭ ಆಗಿದೆ ಎಲ್ಲಿ? ಕರೆಕ್ಟ್ ಆನ್ಸರ್ is ಮಧ್ಯಪ್ರದೇಶದಲ್ಲಿ ಸ್ಟಾರ್ಟ್ ಆಯಿತು. ನೆಕ್ಸ್ಟು ಆರೋಗ್ಯ ಸೇತು ಮೊಬೈಲ್ ಆ್ಯಪ್ ಯಾರು ಅಭಿವೃದ್ಧಿಪಡಿಸಿದರು? ಕರೆಕ್ಟ್ ಆನ್ಸರ್ is NIC ಅಭಿವೃದ್ಧಿಪಡಿಸಿದ್ದಾರೆ. ಆರೋಗ್ಯ ಸೇತು ಮೊಬೈಲ್ ಆ್ಯಪನ್ನು ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂದರೆ NIC ಅಭಿವೃದ್ಧಿಪಡಿಸಿದರು ಅಂತ ಹೇಳ್ಬೋದು. PPE ಇದರ ವಿಸ್ತೃತ ರೂಪ ಏನು? PPE ಇದರ ವಿಸ್ತೃತ ರೂಪ ಏನು? ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಅಂತ ಹೇಳ್ಬೋದು. PPE ಇದರ ವಿಸ್ತೃತ ರೂಪ ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಅಂತ ಹೇಳ್ಬೋದು. ಕೋವಿಡ್-19ಗೆ ಬಲಿಯಾದ ಮೊದಲ ರಾಜಮನೆತನದ ಮಹಿಳೆ ಯಾರಂದರೆ ಆಕೆ ಸ್ಪೇನಿನ ರಾಣಿ ಮೇರಿಯಾ ಟೆರಿಸ್. ಕೋವಿಡ್-19ಗೆ ಬಲಿಯಾದ ಮೊದಲ ರಾಜಮನೆತನದ ಮಹಿಳೆ ಸ್ಪೇನಿನ ರಾಣಿಯಾಗಿದ್ದ ಮೇರಿಯಾ ಟೆರಿಸ್ ಅವರು. ಮೇರಿಯಾ ಟೆರಿಸ್. ಅತಿ ಸಣ್ಣ ಗ್ರಹ ಯಾವುದು? ಬುಧ. ಅತಿ ಸಣ್ಣ ಗ್ರಹ ಯಾವುದು ಅಂದರೆ ಬುಧ ಅಂತ ಹೇಳ್ಬೇಕು. ಅತಿ ಸಣ್ಣ ಗ್ರಹ ಬುಧ. ಅತಿ ಸಣ್ಣ ಉಪಗ್ರಹ ಡೆಮೋಸ್. ಅತಿ ಸಣ್ಣ ಗ್ರಹ ಬುಧ, ಅತಿ ಸಣ್ಣ ಉಪಗ್ರಹ ಕೇಳಿದಾಗ ಡೆಮೋಸ್ ಅಂತ ಹೇಳ್ಬೇಕು. ಡೆಮೋಸ್. ಮುಂಜಾನೆ ಮತ್ತು ಸಂಜೆ ನಕ್ಷತ್ರ ಅಥವಾ ಬೆಳ್ಳಿ ಚುಕ್ಕಿ ಯಾವುದು? ಶುಕ್ರ. ಮುಂಜಾನೆ ಮತ್ತು ಸಂಜೆ ನಕ್ಷತ್ರ ಯಾವುದಂದರೆ ಶುಕ್ರ ಅಂತ ಹೇಳ್ಬೇಕು.